ಕ್ಯಾಮ್ರಾಗಳಿಲ್ಲ.
ಈಗ ನಿಮ್ಮ ಹೋರಾಟಕ್ಕೆ ಪ್ರಾಥಮಿಕವಾಗಿ ಜಯ ಸಿಕ್ಕಂಗಾಯ್ತು. ಆ ಹೆಸರುಗಳನ್ನ ಸೇರಿಸ್ಕೊಳ್ಳಿಕ್ಕೆ ಡಿ ಸಿ ಪಿ ಅವರು ಒಪ್ಪಿಗೆ ಸೂಚಿಸಿದ್ರ?
ನಿಜಕ್ಕೂ ನೋಡಿ, ಈ ಒಂದು ಆತ್ಮಹತ್ಯೆ ಭಾಗ್ಯ ಕೊಡುವಂತ ಒಂದು ಸರ್ಕಾರವಾಗಿದೆ ಈ ಕಾಂಗ್ರೆಸ್ ಸರ್ಕಾರ. ಏನಪ್ಪಾ, ಈ ಸರ್ಕಾರ ಬಂದಾಗ ಬಂದ ಬಂದ ಕಾಲದಿಂದನೂ ಆತ್ಮಹತ್ಯೆನೇ ಗ್ಯಾರಂಟಿ ಅನ್ನುವಂಥ ರೀತಿಯಾಗಿದೆ. ಆತ್ಮಹತ್ಯೆ ಸಾಮಾನ್ಯ ಮನುಷ್ಯರು, ಅಮಾಯಕರು, ನ್ಯಾಯಯುತವಾಗಿ ಒಂದು ಉತ್ತಮ ನಾಗರಿಕರಾಗಿ ಬಾಳ್ತಿರುವಂತ ವ್ಯಕ್ತಿಗಳಿಗೆ ಕಿರುಕುಳ ಕೊಟ್ಟು ಅವರ ಜೀವ ತಗೊಳ್ಳುವಂತ ಕೆಲ್ಸಗಳನ್ನ, ತೊಂದರೆ, ಕಿರುಕುಳ, ಮಾನಸಿಕವಾಗಿಯೂ ದೈಹಿಕವಾಗಿಯೂ ಎಲ್ಲ ರೀತಿ ಕಿರುಕುಳ ಕೊಟ್ಟು ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿ ಅವ್ರನ್ನ ಪರಿಸ್ಥಿತಿ ನಿರ್ಮಾಣ ಮಾಡಿರುವಂತ ಈ ವ್ಯಕ್ತಿಗಳು ಶಾಸಕರುಗಳಾಗ್ಲಿ, ಸರ್ಕಾರ ಆಗ್ಲಿ, ಮಂತ್ರಿಗಳಾಗ್ಲಿ ಹಲವಾರು. ಇವತ್ತು ಈ ವಿಚಾರದಲ್ಲಿ ಹೇಳಬೇಕು ಅಂದ್ರೆ ನಿಜಕ್ಕೂ ದುಃಖ ಆಗುತ್ತೆ ಅಂತ ಚಿಕ್ಕ ಮಗು ಅಂತ ಅವನ ಹೆಂಡತಿ ಮಗು ಅವ್ರ ಪರಿಸ್ಥಿತಿ ಏನಾಗಬೇಕು, ಏನ್ ಸಂದೇಶ ಕೊಡ್ತಿದ್ದಾರೆ? ಯಾರು ನ್ಯಾಯವಾಗಿ ಸಮಾಜದಲ್ಲಿ ಏನಾದ್ರು ತಪ್ಪು ಒಪ್ಪುಗಳನ್ನ ಬೆಳಕಿಗೆ ತಂದ್ರೆ ಈ ರೀತಿ ಆತ್ಮಹತ್ಯೆನೇ ಗ್ಯಾರಂಟಿನ, ಸಮಸ್ಯೆಗಳು ಹೇಳಬಾರ್ದ ಅನ್ನುವಂಥ ರೀತಿಯಲ್ಲಿ ಇವತ್ತು ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಈ ರೀತಿ ಕಿರುಕುಳ ಕೊಡ್ತಿರುವಂಥದ್ದು ನಿಜಕ್ಕೂ ಖಂಡನೀಯ. ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಅಗಲಿಕೆಯನ್ನ ಭರಿಸುವಂತ ಶಕ್ತಿ ಅವರ ಕುಟುಂಬಕ್ಕೆ, ಅವರ ಶ್ರೀಮತಿಯವರಿಗೆ, ಅವರ ಮಗುಗೆ, ಚಿಕ್ಕ ಮಗುಗೆ, ಚಿಕ್ಕ ಮಗು ಎರಡು ವರ್ಷನ ಮೂರುವರೆ ವರ್ಷ ಮಗು, ತಂದೆ ಇಲ್ಲದ ಈ ಮಗು ತಂದೆ ಇಲ್ಲದೆ ಬೆಳೆಯುವಂಥದ್ದಾಗಿದೆ. ಅವ್ರ ಅಣ್ಣ ತಮ್ಮದಿರೋವ್ರ ಕುಟುಂಬಕ್ಕೆಲ್ಲ ಆಧಾರವಾಗಿದ್ದರು. ನಿಜಕ್ಕೂ ಇಂಥ ನಷ್ಟ ಆಗಿರುವಂಥದ್ದು ತುಂಬಲಾರದ ಬಸ್ ನಷ್ಟವಾಗಿದೆ. ಆದರೂ ಇವತ್ತಿನ ನ್ಯಾಯಕ್ಕಾಗಿ, ಸತ್ಯಕ್ಕಾಗಿ ಹೋರಾಟ ನಡೆದಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ನಿಜಕ್ಕೂ ಈ ಸಂಬಂಧಪಟ್ಟ ವ್ಯಕ್ತಿಗಳು, ಈ ಶಾಸಕರು ಮತ್ತು ಇನ್ನು ಇತರ ಇಬ್ಬರು ವ್ಯಕ್ತಿಗಳಿಗೆ ಶಿಕ್ಷೆ ಆದಾಗ ಮಾತ್ರ ನಿಜಕ್ಕೂ ಅವರ ಆತ್ಮಕ್ಕೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನಿಜಕ್ಕೂ ಒಂದು ಸಮಾಧಾನ ಸಿಗೋದಾಗ್ಲಿ, ಅವರ ಆತ್ಮಕ್ಕೆ, ವಿನಯ್ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ನ್ಯಾಯಯುತವಾದಂತ ಇವರಿಗೆ ಶಿಕ್ಷೆ ಆಗುವಂಥದ್ದು ಆಗ್ಬೇಕು ಅನ್ನೋಂಥ ಒತ್ತಾಯವನ್ನು ಮಾಡಿ ಮತ್ತು ಅವರ ಏನೋ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆಯನ್ನ ನಾವೆಲ್ಲ ನಾಡಿನ ಜನತೆ ಪ್ರಾರ್ಥನೆಯನ್ನ ಮಾಡ್ತೀವಿ.
ಒಂದು ಹನ್ನೆರಡು ಒಂದು ಗಂಟೆ ಆಗುತ್ತೆ ರೀಚ್ ಆಗುತ್ತೆ. ರಿಸೀವ್ ಮಾಡೋಷ್ಟೊತ್ತಿಗೆ ಬೆಳಗ್ಗೆನೆ ಆಗುತ್ತೆ. ದರ್ಶನಕ್ಕೆ ಅಂತೇಳಿ BJP ಅಲ್ಲಿ ಅದು ಅವ್ರು ಕೇಳ್ತಾರೆ, ವಿನಯ್ ಇವರೆಲ್ಲ ಇದ್ದಾರಲ್ಲ, ಅವರ ಗ್ರೂಪ್ ಹರ್ಷನ್ ಅವರೆಲ್ಲ, ಅಲ್ಲಿ ಯಾರನ್ನಾರು ಕೇಳ್ತೀವಿ.